ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜಿನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಇಡೀ ಜಗತ್ತಿಗೆ ಭಾರತೀಯರ ಕೊಡುಗೆ ಏನು ಅಂತ ನಾವು ನೋಡೋದಾದರೆ ಯೋಗ, ಧ್ಯಾನ ಮತ್ತು ಪ್ರಾಣಾಯಾಮ. ಈ ಮುಂದಿನ ಜಗತ್ತಿನಲ್ಲಿ, ಅದರಲ್ಲೂ ತಾಂತ್ರಿಕತೆಯ ಜಗತ್ತು, ಆಧುನಿಕ ಜಗತ್ತು, ಕೃತಕ ಬುದ್ಧಿಮತ್ತೆಯ ಜಗತ್ತಿಗೆ ಬೇಕಾಗಿರುವಂತಹ ಪ್ರಮುಖ ಅಸ್ತ್ರಗಳೇ ಯೋಗ, ಧ್ಯಾನ ಮತ್ತು ಪ್ರಾಣಾಯಾಮ. ಎಲ್ಲರೂ ಯೋಗ, ಧ್ಯಾನ, ಪ್ರಾಣಾಯಾಮದ ಬಗ್ಗೆ, ಅದರ ಅನುಕೂಲಗಳ ಬಗ್ಗೆ ಮಾತಾಡ್ತಾರೆ. ಅದರಿಂದ ಏನೇನು ನಮಗೆ ದೇಹಕ್ಕೆ ಅನುಕೂಲ ಆಗುತ್ತೆ, ಯಾವ ಯಾವ ಅಂಗಾಂಗಗಳು ಚೆನ್ನಾಗಿ ಸುಸ್ಥಿರವಾಗಿರುತ್ತೆ, ಕೆಲಸ ಮಾಡುತ್ತೆ ಅಂತ ಹೇಳ್ತಾರೆ. ಆದರೆ ನಮ್ಮ ಜೀವಕೋಶದಲ್ಲಿ ನಡೆಯುವ ಕ್ರಿಯೆಗಳಾಗಿರಬಹುದು, ಡಿ ಎನ್ ಎಲ್ಲಿ ನಡೆಯುವ ಕ್ರಿಯೆಗಳಾಗಿರಬಹುದು, ಇದರ ಬಗ್ಗೆ ಯಾರೂ ಹೆಚ್ಚಿನ ಮಾಹಿತಿಯನ್ನು ನೀಡೋದಿಲ್ಲ. ಹಾಗಾಗಿ ಸಾಮಾನ್ಯವಾಗಿ ನಾವು ಮಕ್ಕಳಿಗೆ ಯೋಗ ಮಾಡಿ ಇದರಿಂದ ಅನುಕೂಲ ಆಗುತ್ತೆ ಅಂತಂದರೆ ಅದನ್ನು ಸ್ವೀಕರಿಸುವಂತಹ ಮನೋಭಾವನೆ, ಮನೋಸ್ಥಿತಿ ಮಕ್ಕಳಲ್ಲಿರಲ್ಲ. ಕಾರಣ, ಪ್ರತಿಯೊಂದನ್ನು ವೈಜ್ಞಾನಿಕವಾಗಿ ಒರೆಹಚ್ಚಿ ನೋಡುವಂತಹ ಮಕ್ಕಳು ಇವಾಗ ತುಂಬ ಬುದ್ಧಿವಂತರವರು. ಅವರಿಗೆ ಎಲ್ಲದಕ್ಕೂ ವೈಜ್ಞಾನಿಕ ಹಿನ್ನೆಲೆ ಬೇಕು, ವೈಜ್ಞಾನಿಕ ಸ್ಪಷ್ಟೀಕರಣ ಪುರಾವೆಗಳು ಬೇಕು. ಹಾಗಾಗಿ ಮಕ್ಕಳಿಗೆ ನಾವು ವೈಜ್ಞಾನಿಕವಾಗಿ ಇದು ಯೋಗದಿಂದ ನಿನಗೆಲ್ಲ ಅನುಕೂಲಗಳಾಗುತ್ತೆ ಅಂದರೆ ಖಂಡಿತ ಅವರು ಆ ಅಭ್ಯಾಸಗಳನ್ನು ಮಾಡ್ಕೊತಾರೆ. ಮುಂದಿನ ದಿನದಲ್ಲಿ ಸತ್ಪ್ರಜೆಯಾಗಬೇಕು, ಸಾಧಕನಾಗಬೇಕು ಅಂತಂದರೆ ಯೋಗ, ಧ್ಯಾನ, ಪ್ರಾಣಾಯಾಮ ಒಬ್ಬ ಮನುಷ್ಯನಿಗೆ ಅವನ ಜೀವನದಲ್ಲಿ ಒಂಥರ ದಿಕ್ಸೂಚಿ ಥರ, ಅವನನ್ನು ಸರಿಯಾದ ಮಾರ್ಗಕ್ಕೆ ತೆಗೆದುಕೊಂಡುವಂತಹ ಪ್ರಮುಖವಾದ ಸಾಧನಗಳು ಅಂತಲೇ ನಾವು ಹೇಳ್ಬೋದು. ಹಾಗಾದರೆ ಯೋಗ ಮಾಡಿದಾಗ ಏನೇನಾಗುತ್ತೆ ದೇಹದ ಒಳಗಡೆ ಅಂತಂದರೆ, ಸಾಮಾನ್ಯವಾಗಿ ಓವರಲ್ ಆಗಿ ನಾವು ಹೇಳ್ತೀವಿ ಆರೋಗ್ಯದ ಸಂ ಸಂಬಂಧಿಸಿದಂತಹ ಅನುಕೂಲಗಳು ಬಗ್ಗೆ. ಆದರೆ ದೇಹದ ಒಳಗಡೆ ಏನೇನು ನಡೆಯುತ್ತೆ ಅಂತ ನಾವು ನೋಡೋದಾದರೆ, ನಾವು ಸ್ಟ್ರೆಚ್ಗಳನ್ನು ಮಾಡ್ತೀವಿ. ಯೋಗದಲ್ಲಿ ಸೂರ್ಯ ನಮಸ್ಕಾರ ಅಂದರೆ ಅದರಲ್ಲಿ ಬೇಕಾದಷ್ಟು ಆಸನಗಳಿರುತ್ತೆ. ಆಸನಕ್ಕೆ ತಕ್ಕ ಹಾಗೆ ದೇಹವನ್ನು ನಾವು ಆ ಥರ ಒಂದು ಬೆಂಡ್ ಮಾಡೋದು, ಸ್ಟ್ರೆಚ್ ಮಾಡೋದು ಎಲ್ಲ ಮಾಡ್ತೀವಲ್ಲ, ಅಂಥ ಸಂದರ್ಭದಲ್ಲಿ ಏನಾಗುತ್ತೆ, ದೇಹದ ಎಲ್ಲ ಸ್ನಾಯುಗಳು ಆ್ಯಕ್ಟಿವೇಟ್ ಆಗ್ತಾ ಬರುತ್ತೆ. ಸ್ನಾಯುಗಳು ಒಂಥರ ಟೈಟನ್ ಏನಿರುತ್ತೆ ಸ್ನಾಯುಗಳಲ್ಲಿ ಅದೆಲ್ಲ ಸಡಿಲಗೊಳ್ತಾ ಬರುತ್ತೆ. ಮುಖ್ಯವಾಗಿ ಕಾಲ್ ಎ ಒನ್ ಅನ್ನುವ ಒಂದು ಜೀನ್ ಇದು ಆ್ಯಕ್ಟಿವೇಟ್ ಆಗ್ತಾ ಬರುತ್ತೆ. ಇಂಟಿಗ್ರೆನ್ ಎನ್ನುವ ಜೀನು ಒಂದು ಆ್ಯಕ್ಟಿವೇಟ್ ಆಗುತ್ತೆ. ಕಾಲ್ ಎ ಒನ್ ಎನ್ನುವ ಮತ್ತೊಂದು ಜೀನ್ ಆ್ಯಕ್ಟಿವೇಟ್ ಆಗುತ್ತೆ. ಇವುಗಳು ಆ್ಯಕ್ಟಿವೇಟ್ ಆದಾಗ ಕೊಲಾಜಿನ್ ಕೊಲಾಜಿನ್ ಏನಿದೆ ಅದು ರೀಮಾಡ್ಲಿಂಗ್ ಆಗುತ್ತೆ. ಕೊಲಾಜಿನ್ ಅನ್ನೋದು ಒಂದು ಪ್ರೋಟೀನ್. ನಮ್ಮ ಸ್ನಾಯುಗಳು ಎಲ್ಲ ಚೆನ್ನಾಗಿರಬೇಕು, ಸುಸ್ಥಿರವಾಗಿರಬೇಕು ಅಂದರೆ ಈ ಕೊಲಾಜಿನ್ ಅತ್ಯಂತ ಮುಖ್ಯವಾದದ್ದು. ಯಾವ ವ್ಯಕ್ತಿಯಲ್ಲಿ ಕೊಲಾಜಿನ್ ಚೆನ್ನಾಗಿರುತ್ತೆ ಅವನು ಎಷ್ಟೇ ವರ್ಷ ಆದರೂ ಒಂಥರ ಯುವಕರಂತಲೇ ಇರ್ತಾರೆ ಅವರು, ಕೊಲಾಜಿನ್ ಪ್ರಮಾಣ ಚೆನ್ನಾಗಿದ್ದವರಲ್ಲಿ. ಹಾಗಾಗಿ ಈ ಕೊಲಾಜಿನ್ ಮತ್ತು ಇಂಟಿಗ್ರಿನ್ ಈ ಜೀನ್ಗಳು ಆ್ಯಕ್ಟಿವೇಟ್ ಆಗೋದ್ರಿಂದ ಕೊಲಾಜಿನ್ ರೀಮಾಡೆಲಿಂಗ್ ಆಗುತ್ತೆ, ಚೆನ್ನಾಗಿ ಅದು ಡಿ ಡಿಸ್ಟ್ರಿಬ್ಯೂಷನ್ ಆಗುತ್ತೆ, ಆರೋಗ್ಯಕರವಾಗಿರುತ್ತೆ. ಹಾಗಾಗಿ ಯೋಗವನ್ನು ಮಾಡುವಂತಹ ವ್ಯಕ್ತಿಗಳ ಸ್ನಾಯುಗಳು ಬಲತೆ ಬಲಯುತವಾಗುತ್ತೆ. ಇದರ ಜೊತೆಯಲ್ಲಿ ಅವರಿಗೆ ಸುಸ್ತಾಗೋದಿಲ್ಲ. ಯೋಗ ಮಾಡಿದಾಗ ಈ ಜಿಮ್ ಥರ ವರ್ಕೌಟ್ ಆದಾಗ ಏನು ಒಂಥರ ಬಾಡಿ ಟಯರ್ಡ್ ಆಗುತ್ತೆ, ಆ ಥರ ಆಗೋದಿಲ್ಲ. ಎನರ್ಜಿ ಕನ್ಸರ್ವ್ ಆಗಿರುತ್ತೆ, ಫೆಟಿಗ್ ಅಂತ ಕರಿತೀವಿ ಅದನ್ನು, ಆ ಥರ ಸುಸ್ತು ಏನು ಆಗೋದಿಲ್ಲ. ಜೊತೆಯಲ್ಲಿ ಅದಕ್ಕಿಂತ ಹೆಚ್ಚಿನ ಪ್ರಯೋಜನವನ್ನು ಇಲ್ಲಿ ನಾವು ಪಡಿತಾ ಬರಬಹುದು. ಇದರ ಜೊತೆಯಲ್ಲಿ ಅತ್ಯಂತ ಪ್ರಮುಖವಾಗಿ ಯೋಗವನ್ನು ಮಾಡಿದಾಗ ಕ್ಯಾಲ್ಶಿಯಂ ಇನ್ಫ್ಲಕ್ಸ್ ಜಾಸ್ತಿ ಆಗ್ತಾ ಬರುತ್ತೆ. ಅದರಲ್ಲಿ ನಮ್ಮ ಈಗ ದೇಹದಲ್ಲಿ ಜೀವಕೋಶದ ಒಳಗಡೆ ಕ್ಯಾಲ್ಶಿಯಂ ಹೋಗುವಂಥದ್ದು ಮುಖ್ಯವಾಗಿ ನಮ್ಮ ಜೀವಕೋಶಗಳು ಚೆನ್ನಾಗಿರಬೇಕು ಅಂದರೆ ಸೋಡಿಯಂ, ಪೊಟ್ಯಾಷಿಯಂ, ಕ್ಯಾಲ್ಶಿಯಂ ಇವುಗಳೆಲ್ಲ ಒಳ ಹೋಗೋದು ಹೊರ ಬರುವಂಥದ್ದು, ಅಂದರೆ ಅದು ಜೀವಕೋಶದ ಒಳಗಡೆ ಹೋಗುವಂತಹ ಪ್ರಕ್ರಿಯೆ ಆಗಿರೋ ಇನ್ಫ್ಲಕ್ಸ್ ಅಂತ ಕರಿತೀವಲ್ಲ, ಅದು ಬಹಳ ಪ್ರಮುಖವಾದದ್ದು ಅಂತ ಹೇಳ್ಬಹುದು. ಸ್ನಾಯುಗಳಿಗೆ ಆಗ್ಬೋದು, ಮೆದುಳಲ್ಲಿ ಇದು ನಡೆದಾಗ ಏನಾಗುತ್ತೆ ಅಂತಂದರೆ ಅದು ನಮ್ಮ ಒಂದು ನರಕೋಶದಿಂದ ಮತ್ತೊಂದು ನರಕೋಶಕ್ಕೆ ಸಿಗ್ನಲ್ ಏನು ಪಾಸ್ ಆಗಬೇಕು ಅದನ್ನು ಪ್ರಮುಖವಾಗಿ ಮಾಡುವಂತಹ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ ಅಂತಹ ವ್ಯಕ್ತಿಗಳಿಗೆ ಮೆಮೊರಿ ಆಗಿರ್ಬೋದು, ಮತ್ತು ಕಾಗ್ನಿಟಿವ್ ಅಂತ ಅರಿವು ಅಂತ ನಾವೇನು ಹೇಳ್ತೀವಿ, ಇಂಥದ್ದು ತುಂಬ ಚೆನ್ನಾಗಿರುತ್ತೆ, ಮೆಮೊರಿ ಚೆನ್ನಾಗಿರುತ್ತೆ. ಬೇಗ ಯಾವುದೇ ಒಂದು ವಿಷಯವನ್ನು ಅವರು ಅರಗಿಸಿಕೊಳ್ಳುವಂಥದ್ದು, ನೆನಪಿನಲ್ಲಿ ಇಟ್ಕೊಳ್ಳುವಂಥದ್ದು ಬರೀ ಸ್ನಾಯುಗಳಿಗೆ ಮಾತ್ರ ಅಲ್ಲ, ಮೆದುಳಿಗೂ ಸಹ ಇದು ಪ್ರಮುಖವಾಗಿ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ. ಕ್ಯಾಲ್ಶಿಯಂ ಇನ್ಫ್ಲಕ್ಸು ತುಂಬ ಚೆನ್ನಾಗಾಗುತ್ತೆ. ಹಾಗಾಗಿ ಸ್ನಾಯು ಆಗ್ಬೋದು, ಮೆದುಳು ಆಗ್ಬೋದು, ದೇಹದ ಇತರ ಭಾಗಗಳು, ಹೃದಯ ಆಗಿರಬಹುದು, ನಮ್ಮ ಮುಖ್ಯವಾಗಿ ಪ್ರಮುಖವಾದ ವೈಟಲ್ ಆರ್ಗನ್ಸ್ ಲಿವರ್ ಆಗಿರ್ಬೋದು, ಇವುಗಳೆಲ್ಲ ಬಹಳ ಪ್ರಮುಖವಾಗಿ ತುಂಬ ಅದ್ಭುತವಾಗಿ ಕೆಲಸವನ್ನು ಮಾಡ್ತಾ ಬರುತ್ತೆ. ಇಲ್ಲಿ ಯೋಗದಲ್ಲಿ ನಾವು ದೇಹದಲ್ಲಿ ದೇಹದ ಸ್ನಾಯುಗಳಿಗೆ ಮಾತ್ರ ಒಂದು ವ್ಯಾಯಾಮ ಕೊಡ್ತಾ ಇಲ್ಲ, ಇದರ ಜೊತೆಗೆ ಉಸಿರಿನ ಮೇಲೆ ನಾವು ಹೆಚ್ಚಿನ ಒಂದು ಗಮನ ಕೊಡೋದ್ರಿಂದ ಅಟಾನಮಸ್ ನರ್ವಸ್ ಸಿಸ್ಟಮ್ ಆ್ಯಕ್ಟಿವೇಟ್ ಆಗಿರುತ್ತೆ. ಅಟಾನಮಸ್ ನರ್ವಸ್ ಸಿಸ್ಟಮ್ ಅಂದರೆ ಇದರಲ್ಲಿ ಎರಡು ನರಗಳಿದೆ. ಒಂದು ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಅಂತ, ನಮಗೆ ಭಯ ಆದಾಗ ಅಥವಾ ಹೆದರಿಕೆ ಆದಾಗ ಅಥವಾ ಹೋರಾಡಬೇಕು ಅನ್ನೋ ಸಂದರ್ಭದಲ್ಲಿ ಈ ಒಂದು ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಆ್ಯಕ್ಟಿವೇಟ್ ಆಗೋದು. ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮು ಕೂಲ್ ಮಾಡೋ ಅಂಥದ್ದು, ನಮ್ಮನ್ನು ಒಂದು ಸುಸ್ಥಿರ ಸ್ಥಿತಿಯಲ್ಲಿ ಇಡುವಂತಹದ್ದು. ಈ ಎರಡೂ ನಮಗೆ ಅತ್ಯಂತ ಪ್ರಮುಖವಾದುದು. ಈ ಯೋಗಾಭ್ಯಾಸ ಯಾರು ಮಾಡ್ತಾರೆ ಅವರಿಗೆ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮು ಚೆನ್ನಾಗಿ ಆ್ಯಕ್ಟಿವೇಟ್ ಆಗ್ತಾ ಇರುತ್ತೆ. ಹಾಗಾಗಿ ಹೃದಯ ಬಡಿತ ಲಯದಲ್ಲಿರುತ್ತೆ, ದೇಹ ಒಂದು ಲಯದಲ್ಲಿರುತ್ತೆ, ಯಾವುದು ಜಾಸ್ತಿ ಆಗಿರೋದಿಲ್ಲ, ತುಂಬ ದೇಹ ಸುಸ್ಥಿರ ಸ್ಥಿತಿಯಲ್ಲಿರುತ್ತೆ. ಮತ್ತು ರಕ್ತದೊತ್ತಡ ನಾರ್ಮಲ್ ಆಗಿರುತ್ತೆ, ಹೃದಯ ಬಡಿತ ನಾರ್ಮಲ್ ಆಗಿರುತ್ತೆ, ರಕ್ತದಲ್ಲಿ ಸಕ್ಕರೆಯ ಪ್ರಮಾಣ ಬಹಳ ಸರಿಯಾದ ಎಷ್ಟು ಬೇಕಷ್ಟಿರುತ್ತೆ. ಹೆಚ್ಚಾದರೆ ಮುಂದಿನ ದಿನದಲ್ಲಿ ಮಧುಮೇಹ ಬರುವ ಸಾಧ್ಯತೆ ಇದೆ. ಇಲ್ಲಿ ಅದ ಬರದಿದ್ದ ಹಾಗೆ ತಡೆಗಟ್ಟೋದ್ರಿಂದ ಇದರ ಜೊತೆಯಲ್ಲಿ ನಮ್ಮ ಒಂದು ಸ್ಟ್ರೆಸ್ ಹಾರ್ಮೋನ್ಸ್ಗಳಂತ ಏನಂತೀವಿ, ಅದರಲ್ಲಿ ಕಾರ್ಟಿಸಾಲ್ ಆಗ್ಬೋದು, ನಾರೆಪಿನೆಫ್ರಿನ್, ಎಪಿನೆಫ್ರಿನ್ ಇವುಗಳ ಪ್ರಮಾಣ ಕಡಿಮೆ ಇರುತ್ತೆ. ಅಸಿಟೈಲ್ ಕೊಲಿನ್ ಎನ್ನುವ ಒಂದು ರೆಸ್ಟ್ ಡೈಜೆಸ್ಟ್ ಹಾರ್ಮೋನ್ ಅಂತ ಕರಿತೀವಿ, ಕಾಮ್ ಆಗಿರುವಂಥ ಹಾರ್ಮೋನು, ಇದನ್ನೆಲ್ಲ ಸರಿಯಾಗಿ ಮಾಡುವಂಥದ್ದು, ಅದರ ಪ್ರಮಾಣ ಜಾಸ್ತಿ ಇರುತ್ತೆ. ಇದರ ಜೊತೆಯಲ್ಲಿ ಗ್ಲುಟಮೇಟ್ ಅಂದರೆ ಎಕ್ಸೈಟೇಟರಿ ನ್ಯೂರೋ ಟ್ರಾನ್ಸ್ಮಿಟರ್ ಪ್ರಮಾಣ ಕಡಿಮೆ ಇರುತ್ತೆ. ಅದರ ಗಾಬಾ ಅಂತ ಗ್ಲೂಟಾ ಅಮೈನೋ ಬಿಟ್ರಿಕ್ ಆ್ಯಸಿಡ್, ಈ ಗಾಬಾದ ಪ್ರಮಾಣ ಜಾಸ್ತಿ ಇರುತ್ತೆ. ಅದು ಇನಿಬಿಟರಿ, ಯಾವುದೇ ಆದ್ರೂ ನಾವು ಆ ಒಂದು ವಿಷ ವಿಷಯವನ್ನು ಅರಿತುಕೊಂಡು ನಂತರ ರಿಯಾಕ್ಟ್ ಮಾಡೋಕ್ಕೆ ನಮಗೆ ಪ್ರೇರೇಪಿಸುವಂತಹದ್ದು, ಇವುಗಳೆಲ್ಲ ಜಾಸ್ತಿ ಇರುತ್ತೆ. ಇದರ ಜೊತೆಯಲ್ಲಿ ನಮ್ಮ ಮೆದುಳಿನಲ್ಲಿ ಎಂಡಾರ್ಫಿನ್ ಹೆಚ್ಚು ಬಿಡುಗಡೆಯಾಗುತ್ತೆ. ಏಕೆಂದರೆ ಯೋಗ ಮಾಡಿದಾಗ ಒಂಥರ ಸಂತೋಷ ಆಗುತ್ತೆ, ದೇಹಕ್ಕೆ ನೋವು ಪೇಯ್ನ್ ಇರ್ಬೋದು ಸ್ಟ್ರೆಚಸ್ ಎಲ್ಲ ಮಾಡಿದಾಗ, ಆದರೆ ಸಂತೋಷ ಸಿಕ್ಕೋದ್ರಿಂದ ಎಂಡಾರ್ಫಿನ್ ರಿಲೀಸ್ ಆಗುತ್ತೆ, ಆಕ್ಸಿಟಾಸಿನ್ ಲವ್ ಹಾರ್ಮೋನ್ ರಿಲೀಸ್ ಆಗುತ್ತೆ. ಮತ್ತು ಯೋಗ ಮಾಡಿದಾಗ ದೇಹಕ್ಕೆ ಒಂಥರ ಖುಷಿ ಆಗುತ್ತೆ, ರಿವಾರ್ಡಿಂಗ್ ಹಾರ್ಮೋನ್ ಆದ ಡೊಪಮೈನ್ ರಿಲೀಸ್ ಆಗುತ್ತೆ. ಆಮೇಲೆ ಇಷ್ಟೆಲ್ಲ ಆದಂಥ ಸಂದರ್ಭದಲ್ಲಿ ಸಂತೋಷ ಆಗುತ್ತೆ, ಹಾಗಾಗಿ ಸೆರೋಟೋನಿನ್ ಹಾರ್ಮೋನ್ ರಿಲೀಸ್ ಆಗುತ್ತೆ. ನಂತರ ಯೋಗನ ಯಾರು ಸ ದೇಹದ ಒಂದು ಲಯವನ್ನು ಸರಿಯಾಗಿ ಮಾಡ್ತಾ ಬರುತ್ತೆ. ಏಕೆಂದರೆ ಸುಪ್ರಾಕಯಾಸ್ಮೆಟಿಕ್ ನ್ಯೂಕ್ಲಿಯಸ್ ಅದು ಆ್ಯಕ್ಟಿವೇಟ್ ಆಗೋದ್ರಿಂದ ನಮ್ಮ ಮೆಲಟೋನಿನ್ ಪ್ರಮಾಣ ಎಷ್ಟಿರಬೇಕು ನಿದ್ರೆ ಮಾಡಬೇಕಾದ್ರೆ ಅದು ಸರಿಯಾದ ಪ್ರಮಾಣದಲ್ಲಿ ಬಿಡುಗಡೆ ಆಗೋದ್ರಿಂದ ಎಲ್ಲ ನಮ್ಮ ನ್ಯೂರೋ ಟ್ರಾನ್ಸ್ಮಿಟರ್ಸ್ಗಳಾಗಿರಬಹುದು, ಜೊತೆಯಲ್ಲಿ ಹಾರ್ಮೋನುಗಳಾಗಿರ್ಬೋದು, ಎಲ್ಲ ಸೂಕ್ತ ಪ್ರಮಾಣದಲ್ಲಿ ಬಿಡುಗಡೆಯಾಗುತ್ತೆ. ಜೊತೆ ಜೊತೆಯಲ್ಲಿ ಥೈರಾಯ್ಡ್ ಹಾರ್ಮೋನ್ನ ಬ್ಯಾಲೆನ್ಸ್ ಮಾಡೋವಂಥದ್ದೇ ಆಗಲಿ, ಗ್ರೋತ್ ಹಾರ್ಮೋನ್ನ ಹೆಚ್ಚು ಮಾಡೋವಂಥದ್ದೇ ಆಗಲಿ, ನಮ್ಮ ಜನನೇಂದ್ರಿಯಕ್ಕೆ ಸಂಬಂಧಿಸಿದಂತಹ ಫರ್ಟಿಲಿಟಿ ಫಲೋತ್ಪಾದನೆಗೆ ಸಂಬಂಧಿಸಿದಂತಹ ಹಾರ್ಮೋನುಗಳಾದ ಟೆಸ್ಟೋಸ್ಟಿರಾನ್ ಆಗ್ಬೋದು ಪುರುಷರಲ್ಲಿ, ಎಸ್ಟ್ರೋಜನ್ ಮಹಿಳೆಯರಲ್ಲಾಗ್ಬೋದು, follicular stimulating hormone, luteinizing hormone, thyroid hormone, parathyroid hormone, ghrelin, leptin, ಈ ಥರ ಎಲ್ಲ ಹಾರ್ಮೋನುಗಳನ್ನು ಸರಿಯಾದ ಪ್ರಮಾಣದಲ್ಲಿ ಬಿಡುಗಡೆ ಮಾಡಲು hypothalamus pituitary adrenal axis, H P axis ಆಗ್ಬೋದು, ಹೈಪೋಥಲಾಮಸ್ ಪಿಟ್ಯೂಟರಿ ಗೊನಾಡಲ್ ಆಕ್ಸಿಸ್ ಆಗ್ಬೋದು, ಹೈಪೋಥಲಾಮಸ್ ಜೊತೆಯಲ್ಲಿ ನಮ್ಮ ಗಟ್ಟಿನ ಒಂದು ಆಕ್ಸಿಸ್ ಆಗಿರ್ಬೋದು, ಇವುಗಳನ್ನೆಲ್ಲದನ್ನು ಸರಿಯಾಗಿ ಕನೆಕ್ಟ್ ಮಾಡಿ ಸರಿಯಾಗಿ ಸುಸ್ಥಿತಿಯಲ್ಲಿಡುವಂತೆ ಮಾಡುವಂತಹದ್ದು ಯೋಗ. ಕಾರಣ ನಾವು ಒಂದೊಂದು ಆಸನವನ್ನು ಮಾಡಿದಾಗಲೂ ನಮ್ಮ ಬ್ರೀದಿಂಗ್ ಪ್ಯಾಟ್ರನ್ ಬದಲಾವಣೆ ಆಗೋದ್ರಿಂದ, ಬ್ರೀದಿಂಗ್ ಅಂದರೆ ಉಸಿರಾಟದಲ್ಲಿ ಬದಲಾವಣೆ ಆಗೋದ್ರಿಂದ ದೇಹದಲ್ಲಿ ನಡೆಯುವ ರಾಸಾಯನಿಕ ಕ್ರಿಯೆಗಳಲ್ಲೂ ಬದಲಾವಣೆಗಳು ಆಗೋದನ್ನು ನಾವು ನೋಡಿದ್ದೀವಿ. ಇದರ ಜೊತೆಯಲ್ಲಿ ಯೋಗ ಮಾಡಿದಾಗ ಮೈಟೋಜೆನೆಸಿಸ್ ಅಂತಂದರೆ ಮೈಟೋಕಾಂಡ್ರಿಯಗಳು ಹೆಚ್ಚು ಹೆಚ್ಚು ಮೈಟೋಕಾಂಡ್ರಿಯಲ್ ಬಯೋಜೆನೆಸಿಸ್ ಅಂತೀವಿ. ಅದರಲ್ಲಿ P G C one alpha ಅನ್ನುವ ಜೀನ್ ಆ್ಯಕ್ಟಿವೇಟ್ ಆಗುತ್ತೆ, ಸಿರ್ ಟು ಜೀನ್ ಆ್ಯಕ್ಟಿವೇಟ್ ಆಗುತ್ತೆ, A M P K gene activate ಆಗುತ್ತೆ. ಈ ರೀತಿ ಹಲವಾರು ಜೀನ್ಗಳು ಬ ರ್ಯಾಸ್ ಪಾತ್ವೆ ಆ್ಯಕ್ಟಿವೇಟ್ ಆಗುತ್ತೆ. ಹೀಗೆ ಬೇಕಾದಷ್ಟು ಪಾತ್ವೆಗಳು ಆ್ಯಕ್ಟಿವೇಟ್ ಆಗೋದ್ರಿಂದ ಅದು ದೇಹದಲ್ಲಿ ಹೆಚ್ಚಿನ ಪ್ರಮಾಣದ ಮೈಟೋಕಾಂಡ್ರಿಯಾವನ್ನು ನಮ್ಮ ಮೆದುಳು, ಹೃದಯ ಮತ್ತು ನಮ್ಮ ಲಿವರ್ ಇಂಥ ಕಡೆ ಹೆಚ್ಚು ಹೆಚ್ಚು ಮೈಟೋಕಾಂಡ್ರಿಯಾಗಳು ಉತ್ಪಾದನೆಯಾಗೋದ್ರಿಂದ ನಮ್ಮ ದೇಹಕ್ಕೆ ಶಕ್ತಿಯನ್ನು ಪೂರೈಕೆ ಮಾಡುತ್ತೆ. ಇದರ ಜೊತೆಯಲ್ಲಿ ರಿಯಾಕ್ಟಿವ್ ಆಕ್ಸಿಜನ್ ಸ್ಪೀಶೀಸ್ ಎನ್ನುವ ಒಂದು ವಿಷವನ್ನು ಸಹ ಯೋಗಾಭ್ಯಾಸದ ಮುಖಾಂತರ ನಾವು ಅದನ್ನು ತಗ್ಗಿಸಬಹುದು. ಕಾರಣ, ಅದನ್ನು ತಗ್ಗಿಸುವಂತಹ ಸೂಪರ್ ಆಕ್ಸೈಡ್ ಡಿಸ್ಮ್ಯೂಟೇಸ್, ಕೆಟಲೇಸ್ ಈ ಥರದ ಆ್ಯಂಟಿ ಆಕ್ಸಿಡೆಂಟ್ ಎನ್ಸೈಮ್ಸ್ಗಳು ದೇಹದಲ್ಲಿ ಇದೆ. ಅವುಗಳು ಆ್ಯಕ್ಟಿವೇಟ್ ಆಗೋದ್ರಿಂದ ದೇಹದಲ್ಲಿ ಶೇಖರಣೆಯಾಗುವ ವಿಷಗಳನ್ನು ಅದು ಕಡಿಮೆ ಮಾಡ್ತಾ ಬರುತ್ತೆ. ಹಾಗಾಗಿ ಯೋಗ ಮಾಡುವುದರ ಮುಖಾಂತರ ದೇಹದಲ್ಲಿ ಕ್ಲೆನ್ಸಿಂಗ್ ಅಥವಾ ದೇಹವನ್ನು ಸಂಪೂರ್ಣವಾಗಿ ಮೆದುಳಿನಿಂದ ಕಾಲಿನವರೆಗೂ ನಿರ್ವಿಷಯುಕ್ತಗೊಳಿಸುವ ಪ್ರಕ್ರಿಯೆಗಳನ್ನು ನಾವು ಪ್ರಚೋದಿಸಬಹುದು ಯೋಗದ ಮುಖಾಂತರ ಅಂತ ವಿಜ್ಞಾನಿಗಳು ತಿಳಿಸಿದ್ದಾರೆ. ಇದರ ಜೊತೆಯಲ್ಲಿ ಯೋಗ ಮಾಡುವ ವ್ಯಕ್ತಿಯಲ್ಲಿ ರೋಗ ಪ್ರತಿರೋಧಕ ಶಕ್ತಿ ಅದ್ಭುತವಾಗಿರುತ್ತೆ. ಕಾರಣ, ಅವನ ಇನ್ಫ್ಲಮೇಟರಿ ಸೈಟೋಕೈನ್ಗಳು ತಗ್ಗಿರುತ್ತೆ, ಆ್ಯಂಟಿ ಇನ್ಫ್ಲಮೇಟರಿ ಸೈಟೋಕೈನ್ಗಳು ಹೆಚ್ಚು ಇರುತ್ತೆ. ಹಾಗಾಗಿ ಅದನ್ನು ಸಹ ನೋಡಿದ್ದಾರೆ ವಿಜ್ಞಾನಿಗಳು. ಯೋಗ ಎರಡು ಗುಂಪುಗಳು, ಒಂದು ಯೋಗ ಮಾಡುವಂತಹ ವ್ಯಕ್ತಿಗಳನ್ನು ಈ ಥರದ ಹಲವಾರು ಸಂಶೋಧನೆಗೆ ಒಳಪಡಿಸಿದ್ದಾರೆ. ಯೋಗ ಮಾಡದೇ ಇರುವಂತಹ ವ್ಯಕ್ತಿಗಳನ್ನು ಸಹ ಒಂದು ಈ ಪ್ರಯೋಗದಲ್ಲಿ ತೆಗೆದುಕೊಂಡು ಇಬ್ಬರಲ್ಲೂ ಎಲ್ಲದನ್ನು ಕಂಪೇರ್ ಮಾಡ್ತಾ ಬಂದಿದ್ದಾರೆ. ಯೋಗ ಮಾಡುವವರಲ್ಲಿ ಯಾವ ರೀತಿ ಕ್ರಿಯೆಗಳನ್ನು ನಾವು ನೋಡ್ತೀವಿ, ಯೋಗ ಮಾಡದವರಲ್ಲಿ ಯಾವ ರೀತಿ ಕ್ರಿಯೆ ಅಂತ ನೋಡ್ತೀವಿ. ಆಗ ನಾವು ನೋಡಿದಾಗ ರೋಗ ಪ್ರತಿರೋಧಕ ಶಕ್ತಿಯ ಪ್ರಮಾಣ ಯೋಗ ಮಾಡುವಂತಹ ವ್ಯಕ್ತಿಗಳಲ್ಲಿ ಹೆಚ್ಚಾಗಿ ಇರುವಂಥದ್ದನ್ನು ವಿಜ್ಞಾನಿಗಳು ಕಂಡುಹಿಡಿದಿದ್ದಾರೆ. ಇದರ ಜೊತೆಯಲ್ಲಿ ಗಟ್ ಮೈಕ್ರೋಬ್ಸ್ ಅಂತ ನಾನು ಹೇಳಿದೆ. ಯೋಗದಲ್ಲಿ ಬೇಕಾದಷ್ಟು ಆಸನಗಳನ್ನು ಇರುತ್ತೆ. ಅದು ಬೇರೆ ವ್ಯಾಯಾಮಗಳು ನಮ್ಮ ಹೊರ ಅಂಗಾಂಗಗಳಿಗೆ ವ್ಯಾಯಾಮವನ್ನು ನೀಡುವುದಾದರೆ, ಯೋಗ ನಮ್ಮ ಇಂಟರ್ನಲ್ ಆರ್ಗನ್ಸ್ಗಳೇನಿದೆ, ಕರುಳಾಗ್ಬೋದು, ಹೃದಯ ಆಗ್ಬೋದು, ಶ್ವಾಸಕೋಶ ಆಗ್ಬೋದು, ಪ್ಯಾನ್ಕ್ರಿಯಾಸು, ನಮ್ಮ ಮೂತ್ರಕೋಶ, ಈ ಥರದ್ದು ಎಲ್ಲದಕ್ಕೂ, ಬೈಲು ಎಲ್ಲದಕ್ಕೂ ಇಂಟರ್ನಲ್ ಮಸಾಜಿಂಗ್, ಅಲ್ಲಿಗೂ ಸಹ ಕೆಲವೊಂದು ಆಸನಗಳು ಮಾಡಿದಾಗ ಪ್ರೆಷರ್ ಬೀಳುತ್ತೆ. ಅವುಗಳು ಆ್ಯಕ್ಟಿವೇಟ್ ಆಗುವ ಹಾಗೆ ಮಾಡೋದ್ರಿಂದ ಬಹಳಷ್ಟು ಅದರಲ್ಲಿ ಮುಖ್ಯವಾಗಿ ಕೆಲವೊಂದು ಪಾತ್ವೆಗಳು, ಅದರಲ್ಲೂ I G F ಅಂದರೆ ಇನ್ಸುಲಿನ್ ಗ್ರೋತ್ ಫ್ಯಾಕ್ಟರ್ ಎನ್ನುವ ಪಾತ್ವೆ ಇದೆಯಲ್ಲ, ಅದು ಡೌನ್ ಕಮ್ಮಿ ಆಗಬೇಕದು ಯಾವಾಗಲೂ. ಯೋಗವನ್ನು ವ್ಯಕ್ ಮಾಡುವಂತಹ ವ್ಯಕ್ತಿಯ ಕರುಳಿನಲ್ಲಿ ಮ್ಯೂಕೋಸಲ್ I G A ಅಂತಂದರೆ ಇಮ್ಯುನೋಗ್ಲೋಬಿನ್ ಎ ಅಂತ ಅಂತೀವಲ್ಲ, ಅದರ ಪ್ರಮಾಣ ಜಾಸ್ತಿ ಇರುತ್ತೆ. ಇದು ಎಲ್ಲಿರುತ್ತೆ? ಅದು ನಮ್ಮ ಕರುಳನ್ನು ರಕ್ಷಣೆ ಮಾಡುತ್ತೆ. ಲೀಕಿ ಗಟ್ ಸಿಂಡ್ರೋಮ್ ಅಂತ ಇತ್ತೀಚಿನ ದಿನದಲ್ಲಿ ನಾವು ಕೇಳುತ್ತಿರುವಂತಹ ಲೀಕಿ ಗಟ್ ಸಿಂಡ್ರೋಮ್ ಆಗ್ಬೋದು, ಇರಿಟಬಲ್ ಬೊವೈಲ್ ಸಿಂಡ್ರೋಮ್ ಆಗ್ಬೋದು, ಇವುಗಳು ಉಂಟಾಗದಿದ್ದ ಹಾಗೆ ಅದನ್ನು ಅಂದರೆ ಪರ್ಮಿಯಬಿಲಿಟಿ ಏನಿರುತ್ತೆ ಕರುಳಿನಲ್ಲಿ, ಆ ಪರ್ಮಿಯಬಿಲಿಟಿನ ಸರಿಯಾದ ರೀತಿಯಲ್ಲಿ ಕ್ರಮದಲ್ಲಿ ಅದು ಇರುವಂತೆ ಕಾಪಾಡುವಕ್ಕೆ ಇದು ಬಹಳ ಪ್ರಮುಖವಾದ ಕೆಲಸವನ್ನು ಮಾಡುತ್ತೆ. ಇದರ ಜೊತೆಯಲ್ಲಿ ಯೋಗ ಮಾಡುವಂತಹ ವ್ಯಕ್ತಿಯ ಟೀಲೋಮಿಯರ್ಗಳನ್ನು ನೋಡಿದ್ದಾರೆ. ಟೀಲೋಮಿಯರು ಬೇಗ ಅದು ಹಾಳಾಗದೇ ಇದ್ದ ಹಾಗೆ ಯೋಗದ ಕೆಲವು ಭಂಗಿಗಳು ಏನಿದೆ ಅದನ್ನು ಸರಿಯಾದ ಕ್ರಮದಲ್ಲಿ ಮಾಡಿದಾಗ ಆ ಟೀಲೋಮಿಯರ್ಗಳನ್ನು ಹಾಗೆ ಕಾಪಾಡಿಕೊಳ್ಳುವ ಶಕ್ತಿಯನ್ನು ಯೋಗದ ಒಂದು ಅಭ್ಯಾಸದಿಂದ ಮಾಡಬಹುದು ಅಂತ ಹೇಳ್ತಾರೆ. ಹಾಗಾಗಿ ಯೋಗಿಗಳು ಎಷ್ಟೇ ವರ್ಷಗಳಾದರೂ ಅವರು ಬಹಳ ಅವರ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಎಂಥ ಒಂದು ಪ್ರದೇಶದಲ್ಲಿ ವಾತಾವರಣ ವೈಪರೀತ್ಯ ಅಂತ ಅಂತೀವಲ್ಲ, ಅಂತಹ ಪ್ರದೇಶದಲ್ಲಿ ಇದ್ದರೂ ಸಹ ಅವರ ಆರೋಗ್ಯಕ್ಕೆ ಯಾವುದೇ ರೀತಿಯ ಸಮಸ್ಯೆಯಾಗದಿದ್ದ ಹಾಗೆ, ಯಾವುದೇ ರೀತಿ ತೊಂದರೆ ಆಗದಿದ್ದ ಹಾಗೆ ಅವರ ಒಳ ಅಂಗಾಂಗಗಳು ಕೆಲಸ ಮಾಡ್ತಾ ಇರುತ್ತೆ. ಇದರ ಜೊತೆಲಿ ಯೋಗ ಮಾಡುವ ವ್ಯಕ್ತಿಯಲ್ಲಿ ನೈಟ್ರಿಕ್ ಆಕ್ಸೈಡ್ ಅನ್ನುವ ರಾಸಾಯನಿಕ ಬಿಡುಗಡೆಯಾಗೋದ್ರಿಂದ ಅದು ಅವನ ಒಂದು ರಕ್ತನಾಳಗಳು ಏನಿದೆ ಅದು ಹಿಗ್ಗ ಥರ ಮಾಡೋದ್ರಿಂದ ರಕ್ತ ಪರಿಚಲನೆ ತುಂಬ ಚೆನ್ನಾಗಿರುತ್ತೆ, ಶ್ವಾಸಕೋಶ ತುಂಬ ಆರೋಗ್ಯಕರವಾಗಿರುತ್ತೆ, ಹೃದಯ ಆರೋಗ್ಯಕರವಾಗಿರುತ್ತೆ. ಇದು ಆರೋಗ್ಯ ವೃದ್ಧಿಗೆ ಬಹಳ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ. ಹಾಗಾಗಿ ಯೋಗ ಮಾಡುವ ವ್ಯಕ್ತಿಯಲ್ಲಿ ಇಂಥ ಎಲ್ಲ ಈ ಒಳಗಡೆ ನಡೆಯುವಂತಹ ಪ್ರಕ್ರಿಯೆಗಳನ್ನು ನಾವು ನೋಡಬಹುದು. ಇದರ ಜೊತೆಯಲ್ಲಿ ಯೋಗ ಮಾಡುವ ವ್ಯಕ್ತಿಯ ನ್ಯೂರೋಪ್ಲಾಸ್ಟಿಸಿಟಿ ಅಂತ ಏನಂತೀವಿ, ಮೆದುಳಿನ ಕಾರ್ಯಕ್ಷಮತೆ ಅದ್ಭುತವಾಗಿರುತ್ತೆ. ಕಾರಣ ಯೋಗ ಮಾಡಿದಂತಹ ಬೇರೆ ಬೇರೆ ಒಂದು ಆಸನಗಳು ಅಥವಾ ಬೇರೆ ಬೇರೆ ಕ್ರಮದಲ್ಲಿ ಉಸಿರಾಟ ಮಾಡಿ ಆಸನಗಳನ್ನು ಹಾಕಿದಾಗ ಶೀರ್ಷಾಸನ ಅಂತ ಅನ್ಬಹುದು. ಈ ರೀತಿ ಬೇರೆ ಬೇರೆ ಅಂದರೆ ಮೆದುಳಿಗೆ ಸಂಬಂಧಿಸಿದಂತಹದ್ದು, ತಲೆಗೆ ಸಂಬಂಧಿಸಿದಂತಹ ಒಂದು ವ್ಯಾಯಾಮಗಳನ್ನು ನಾವು ಮಾಡಿದಂತಹ ಸಂದರ್ಭದಲ್ಲಿ ನ್ಯೂರಾನ್ಗಳು, ನಮ್ಮ ನರಕೋಶಗಳೇನಿರುತ್ತಲ್ಲ ಅದು ಸರ್ವೈವಲ್, ಅದು ಬದುಕುಳಿಯುವಿಕೆ, ಅದು ಚೆನ್ನಾಗಿ ಆರೋಗ್ಯ ಕಾಪಾಡ್ಕೊಳ್ಳೋ ಅಂಥದ್ದು. ನ್ಯೂರೋಪ್ಲಾಸ್ಟಿಸಿಟಿ ಅಂದರೆ ಅದು ನಮ್ಮ ಮೆದುಳಿನ ಎಲ್ಲ ಭಾಗಗಳು ಕಾರ್ಯಪ್ರವೃತ್ತ ಆಗೋದು, ಆಕ್ಟಿವೇಟ್ ಆಗೋದು. ಇದೆಲ್ಲ ಮಾಡೋದಕ್ಕೆ ಮಾಡಲು ಸಾಧ್ಯವಿರೋಂತಹ ಏಕೈಕ ಒಂದು ಸ್ಪೋರ್ಟ್ಸ್ ಅಥವಾ ಕ್ರೀಡೆ ಅಥವಾ ಒಂದು ವ್ಯಾಯಾಮ ಅಂತಂದರೆ ಯೋಗ ಅಂತಲೇ ಹೇಳ್ಬಹುದು. ಹಾಗಾಗಿ ಯೋಗವನ್ನು ಮಾಡಿದಾಗ ನ್ಯೂರೋಪ್ಲಾಸ್ಟಿಸಿಟಿ ಚೆನ್ನಾಗಾಗುತ್ತೆ. ಸುಮಾರು ಅದರಲ್ಲಿ ಇರುವಂತಹ ಒಂದು ಪ್ರೋಟೀನ್ಗಳಾಗಿರ್ಬೋದು, B D N F, brain derived neurotrophic factor, N G F ಅಂತೀವಿ, ಅದು ಅದೇ C R E P, CREB ಅಂತ ಅಂತೀವಿ. ಈ ರೀತಿ ಬೇರೆ ಬೇರೆ ಒಂದೊಂದು ಪ್ರೋಟೀನ್ಗಳು ದೇಹ ನಮ್ಮ ನರಕೋಶದಿಂದನೇ ಬಿಡುಗಡೆಯಾಗೋಂಥದ್ದು, ಅದು ಯೋಗ ಮಾಡಿದಾಗ ಬಿಡುಗಡೆಯಾಗೋದ್ರಿಂದ ನಮ್ಮ ನ್ಯೂರೋಪ್ಲಾಸ್ಟಿಸಿಟಿ ಬಹಳ ಅದ್ಭುತವಾಗಿರುತ್ತೆ. ಒಟ್ಟಾರೆ ನಮ್ಮ ಹಾರ್ಮೋನ್ ಆಗ್ಬೋದು, ನಮ್ಮ ಮೆದುಳಿನ ಒಂದು ಕೆಲಸ ಆಗಿರ್ಬೋದು, ಅದರಲ್ಲಿ ನ್ಯೂರೋ ಟ್ರಾನ್ಸ್ಮಿಟರ್ಸ್ಗಳಾಗಿರಬಹುದು, ಒಟ್ಟಾರೆ ಎಲ್ಲವನ್ನು ಸುಸ್ಥಿತಿಯಲ್ಲಿಡುವಂತಹ ಏಕೈಕ ವ್ಯಾಯಾಮ ಅಂತಂದರೆ ಯೋಗ ಅನ್ಬೋದು. ಬೇಕಾದಷ್ಟು ನಮಗೆ ಗೊತ್ತಿಲ್ಲದಂತೆ ದೇಹದಲ್ಲಿ ನಾನಾ ರೀತಿಯ ರಾಸಾಯನಿಕ ಕ್ರಿಯೆಗಳನ್ನು ಉಂಟು ಮಾಡುತ್ತೆ, ಜೀನ್ಸ್ಗಳನ್ನು ಆ್ಯಕ್ಟಿವೇಟ್ ಮಾಡುತ್ತೆ. ಎಪಿಜೆನೆಟಿಕ್ ಅಂತಲೂ ಕರಿತೀವಿ. ಅಂದರೆ ಕೆಲವೊಮ್ಮೆ ಕೆಲವೊಂದು ರಾಸಾಯನಿಕ ಗುಂಪುಗಳನ್ನು ಡಿ ಎನ್ ಎ ಮೇಲೆ ಸೇರಿಸುತ್ತೆ, ಕೆಲವು ರಾಸಾಯನಿಕ ಗುಂಪುಗಳನ್ನು ತೆಗೆದುಹಾಕುತ್ತೆ. ಈ ಒಂದು ಪ್ರಕ್ರಿಯೆ, ಕೆಲವು ಮಿಥೈಲ್ ಗ್ರೂಪ್ ಹಾಕೋದು ಅಥವಾ ಮಿಥೈಲ್ ಗ್ರೂಪನ್ನು ಅಲ್ಲಿಂದ ತೆಗೆದುಹಾಕೋದು, ಇದು ಆ ಜೀನ್ ಆಕ್ಟಿವೇಟ್ ಆಗೋದು ಅಥವಾ ಇನ್ಆಕ್ಟಿವೇಟ್ ಆಗೋ ಥರ ಮಾಡುವಂತಹ ಕ್ರಿಯೆಗಳು. ಹಾಗಾಗಿ ಯೋಗದಿಂದ ನಮಗೆ ಬೇಕಾದಂಥ ಉಪಯುಕ್ತ ಜೀನುಗಳ ಕೆಲಸ ಮಾಡುತ್ತೆ, ಅನುಪಯುಕ್ತ ಜೀನುಗಳು ನಿಷ್ಕ್ರಿಯಗೊಳ್ಳುತ್ತೆ. ಹಾಗಾಗಿ ಯೋಗ ಅನ್ನುವುದು ಜಗತ್ತಿಗೆ ಭಾರತ ನೀಡಿದ ಕೊಡುಗೆ. ಇದರ ಪ್ರಯೋಜನಗಳನ್ನು ಅರಿತು ಇಡೀ ಜಗತ್ತಿನಾದ್ಯಂತ ಎಲ್ಲ ದೇಶಗಳಲ್ಲೂ, ಬಹಳಷ್ಟು ದೇಶಗಳಲ್ಲಿ ಅವರ ಒಂದು ಪಠ್ಯದಲ್ಲೇ ಯೋಗವನ್ನು ಸೇರಿಸ್ಕೊಂಡಿದ್ದಾರೆ. ಮಕ್ಕಳಿಗೆ ಸಣ್ಣದರಿಂದನೇ ಯೋಗಾಭ್ಯಾಸವನ್ನು ಮಾಡಿಸ್ತಾರೆ. ಕಾರಣ ಅವರಿಗೆ ಗೊತ್ತು, ಯೋಗದಿಂದ ಇಷ್ಟೆಲ್ಲ ಪ್ರಯೋಜನಗಳಿದೆ. ಮಕ್ಕಳಿಗೆ ಇದನ್ನು ನಾವು ಸರಿಯಾದ ಒಂದು ವಯಸ್ಸಿನಲ್ಲಿ ಇದನ್ನು ಕಲಿಸ್ಕೊಡ್ತಾ ಬಂದರೆ ಮುಂದಿನ ದಿನದಲ್ಲಿ ಅವನೇ ಯೋಗಿ ಆಗ್ತಾನೆ, ಸಾಧಕನಾಗ್ತಾನೆ. ಅವನ ಜೀವನ ಶೈಲಿ ಬಹಳ ಶಿಸ್ತಿನಿಂದ ಕೂಡಿರುತ್ತೆ. ಯಾವ ವ್ಯಕ್ತಿ ಯೋಗಾಭ್ಯಾಸ ಮಾಡ್ತಾನೆ, ಧ್ಯಾನ ಮಾಡ್ತಾನೆ, ಮೆಡಿಟೇಷನ್ನು ಮಾಡ್ತಾನೆ, ಪ್ರಾಣಾಯಾಮ ಎಲ್ಲ ಮಾಡ್ತಾನೆ, ಅಂತಹ ವ್ಯಕ್ತಿಯ ಜೀವನ ಶೈಲಿ ಅತ್ಯಂತ ಅದ್ಭುತವಾಗಿರುತ್ತೆ. ಬಹಳ ಶಿಸ್ತಿನ ಒಂದು ಜೀವನ ಶೈಲಿ ಇರುತ್ತೆ, ಯಾವುದೇ ದುರಭ್ಯಾಸಗಳಿರೋದಿಲ್ಲ, ಜೀವನವನ್ನು ಅದ್ಭುತವಾಗಿ ನಡೆಸ್ತಾನೆ, ಸಮಾಜದಲ್ಲೂ ಉತ್ತಮ ಹೆಸರನ್ನು ಗಳಿಸಿ ಸಾಧಕನಾಗ್ತಾನೆ. ಹಾಗಾಗಿ ಯೋಗ ಅನ್ನುವುದು ಒಂದು ದಿಕ್ಸೂಚಿ ಥರ, ನಮ್ಮನ್ನು ಸರಿಯಾದ ದಾರಿಗೆ ತೆಗೆದುಕೊಂಡು ತೆಗೆದುಕೊಂಡು ಹೋಗುವಂಥ ದಿಕ್ಸೂಚಿ ಆಗಿರೋದ್ರಿಂದ ಪುಟ್ಟ ಮಕ್ಕಳಿಗೆ ಯೋಗಾಭ್ಯಾಸವನ್ನು ಅಭ್ಯಾಸ ಮಾಡಿಸಿ ಪುಟ್ಟ ಸಣ್ಣ ಸಣ್ಣ ಕಠಿಣವಲ್ಲದ ಆಸನಗಳನ್ನು ಅವರಿಗೆ ಕಲಿಸ್ಕೊಡ್ತಾ ಬಂದು ನಂತರದ ದಿನಗಳಲ್ಲಿ, ಏಕೆಂದರೆ ಮಕ್ಕಳಿಗೆ ದೇಹ ಬೆಂಡಾಗುತ್ತೆ, ಹಾಗಾಗಿ ಫ್ಲೆಕ್ಸಿಬಿಲಿಟಿ ತುಂಬ ಚೆನ್ನಾಗಿರುತ್ತೆ ಸ್ನಾಯುಗಳದ್ದು ಅಥವಾ ಮೂಳೆಗಳದ್ದು. ಹಾಗಾಗಿ ನಂತರದ ದಿನದಲ್ಲಿ ಅವರಿಗೆ ಸ್ವಲ್ಪ ಕ್ಲಿಷ್ಟಕರವಾದ ಅಭ್ಯಾಸಗಳನ್ನು ಮಾಡ್ತಾ ಬಂದರೆ ಉಸಿರಿನ ಮೇಲೆ ನಿಯಂತ್ರಣ, ದೇಹದ ಮೇಲಿನ ನಿಯಂತ್ರಣ, ಒಟ್ಟಿನಲ್ಲಿ ಒಟ್ಟಾರೆ ಇಡೀ ನಮ್ಮ ಮೆದುಳು, ಉಸಿರು, ದೇಹದ ಮೇಲೆ ಯಾವ ವ್ಯಕ್ತಿ ನಿಯಂತ್ರಣವನ್ನು ಸಾಧಿಸ್ತಾನೆ ಅವನು ಜೀವನದಲ್ಲೂ ಒಂದು ನಿಯಂತ್ರಣವನ್ನು, ಅದರ ಮೇಲೆ ಹಿಡಿತವನ್ನು ಸಾಧಿಸ್ತಾನೆ. ಅವನ ಜೀವನದಲ್ಲಿ ಆತ ಒಂದು ಹಿಡಿತವನ್ನು ಸಾಧಿಸಿದ್ರೆ ಸಮಾಜಮುಖಿಯಾಗಿ ಅವನು ಎಲ್ಲ ಕೆಲಸಗಳನ್ನು ಮಾಡ್ಬೋದು. ಹಾಗಾಗಿ ಮುಂದಿನ ಜಗತ್ತಿಗೆ, ಒತ್ತಡದ ಜಗತ್ತಿಗೆ ಯೋಗ, ಧ್ಯಾನ ಮತ್ತು ಪ್ರಾಣಾಯಾಮ ಮೂರು ಸೂತ್ರಗಳು ಅಂತಲೇ ಹೇಳ್ಬೋದು. ಈ ಮೂರು ಸೂತ್ರಗಳನ್ನು ಯಾರು ಅಳವಡಿಸ್ಕೊಳ್ತಾರೆ ಅವನು ಅದ್ಭುತವಾದ ವ್ಯಕ್ತಿಯಾಗಿ ಜೀವನವನ್ನು ನಡೆಸ್ಬೋದು. ನಮಸ್ಕಾರ.